Hi ಮಚಸ್ and ಮಚೀಸ್, welcome to my YouTube channel. ಇವತ್ತಿನ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ಅಮಟೆಕಾಯ್ದು ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಇದ್ರ ಜೊತೆಗೆ ಬಂದ್ಬಿಟ್ಟು ಇವತ್ತಿನ ರೋಟೀನ್ ಯಾವ ಥರ ಇತ್ತು ಮತ್ತು ನಾನು ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. Welcome welcome to my YouTube channel. ಇವತ್ತಿನ ಲಾಗಲ್ಲಿ ನಾನು ಬಂದು ಅಮಟೆಕಾಯಿ ತೊಗೊಂಡಿದ್ದೀನಿ. ಈ ಅಮಟೆಕಾಯಿ ನಾನು ಬಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಉಪ್ಪಿನಕಾಯಿ ಹಾಕಬೇಕು ಮತ್ತು ಯಾವ ರೀತಿ ಉಪ್ಪಿನಕಾಯಿ ಹಾಕೋದ್ರಿಂದ ನಮ್ಗೆ ಇದರಿಂದ ಲಾಭ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಅಮಟೆಕಾಯಿನ ತೊಗೊಂಡಿದ್ದೀನಿ. ಈ ಅಮಟೆಕಾಯಿ ನಾನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಒಂದು ಅರ್ಧ ಕೆ ಜಿಯಷ್ಟು ಅಮಟೆಕಾಯಿ ತೊಗೊಂಡಿದ್ದೀನಿ. ಈ ಅಮಟೆಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ಮೊದಲಿಗೆ ಏನಪ್ಪ ಅಂತ ಹೇಳಿದ್ರೆ, ಈ ಅಮಟೆಕಾಯಿನೆಲ್ಲನೂ ಕ್ಲೀನಾಗಿ ಕ್ಲೀನಾಗಿ ನೀರಲ್ಲಿ ತೊಳ್ಕೊಬೇಕು. ನಂತರ ಇದನ್ನ ತೊಳ್ಕೊಂಡು ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ದಪ್ಪ ದಪ್ಪ ಇರೋದು ಸ್ವಲ್ಪ ಗಟ್ಟಿ ಇರುತ್ತೆ, ಇದನ್ನ ಹಾಕೋದ್ಕಿಂತ ತುಂಬ ಮೀಡಿಯಮ್ ಆಗಿರುವಂಥದ್ದು, ಒಂದು ಎಳೆ ಆಗಿರುವಂಥದ್ದು ಇದು ಮಾಡ್ಕೋಬೇಕು. ಇದ್ರ ಜೊತೆಗೆ ಬಂದ್ಬಿಟ್ಟು ಇದನ್ನ ಎರಡೆರಡು ಭಾಗ ಮಾಡ್ಕೋಬೇಕು. ದಪ್ಪ ಇತ್ತು ಅಂದರೆ ಮೂರು ಭಾಗ ಮಾಡ್ಕೊಬೋದು. ಬನ್ನಿ ಇದನ್ನ ಕಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಮೊದಲಿಗೆ ಕಟ್ ಮಾಡ್ಕೋಬೇಕು. ಮೊದಲಿಗೆ ಅಮಟೆಕಾಯಿನ ಈ ರೀತಿ ಒಂದು ಭಾಗ ಕಟ್ ಮಾಡಿ. ಇದು ತುಂಬ ಎಳೆದಿತ್ತು ಅಂತ ಹೇಳಿದ್ರೆ ಇದು ಓಕೆ. ತುಂಬ ದೊಡ್ಡದಾಗಿತ್ತು ಇದು ಕಟ್ಟಾಗಲ್ಲ ಅಂತ ಹೇಳಿದ್ರೆ ಅದನ್ನು ಈ ಥರ ದಪ್ಪ ಇರೋದನ್ನ ಎರಡು ಭಾಗ ಇದನ್ನ ನಾಲ್ಕು ಭಾಗ ಮಾಡಿ. ನೋಡಿ, ಈ ಥರ ನಾಲ್ಕು ಭಾಗ ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ, ನೀವು ಆ ಜಾಸ್ತಿ ಅಮಟೆಕಾಯಿನ ಪಲ್ ಉಪ್ಪಿನಕಾಯಿನ ತಿನ್ನೋದ್ರಿಂದ ತುಂಬ ವಿಟಮಿನ್ಸ್ ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು.
ತುಂಬ ಗಟ್ಟಿ ಇರೋದನ್ನ ಹಾಕೋಕ್ಕೆ ಹೋಗಬೇಡಿ. ತುಂಬ ಗಟ್ಟಿ ಇದೆ ಅದು ಇದಾದರೆ ಅಂದರೆ ಅದು ಉಪ್ಪಲ್ಲಿ ಬೇಯಲ್ಲ ಅದು ಅಷ್ಟೇ. ಯಾಕೆಂದರೆ ಉಪ್ಪಲ್ಲಿ ಬೇಯಿಸ್ ಬೇಯಬೇಕಿದು ಉಪ್ಪಲ್ಲಿ ಬೇಯಬೇಕಾಗಿರೋದ್ರಿಂದ ಸ್ವಲ್ಪ ಮೀಡಿಯಮ್ ಆಗಿರಲಿ. ತುಂಬ ಗಟ್ಟಿ ಇರೋದನ್ನ, ಯಾಕೆಂದರೆ ಅದು ಬೇ ಇದು ಗಟ್ಟಿಯಾಗೋಗಿರ್ತದೆ, ಅದನ್ನ ಹಾಕಬೇಡಿ ದಯವಿಟ್ಟು, ಚೆನ್ನಾಗಿರಲ್ಲ. ಓಕೆನಾ? ನೋಡಿ ಹಾಕಿ. ಇದರಲ್ಲೂ ಉಳುಕಿರುತ್ತೆ ಕೆಲವೊಂದು, ನೋಡಿ ಹಾಕಬೇಕು. ಉಳುಕೆಲ್ಲ ಬಂದಿರುತ್ತೆ ಕೆಲವೊಂದೆಲ್ಲ, ನೋಡ್ಕೊಂಡು ಹಾಕಿ. ನೋಡಿ, ಈ ರೀತಿ ಕಟ್ಟಾಗಿದೆ. ಕಟ್ ಮಾಡಿದ್ದು ಇದನ್ನು ನಾನೊಂದು ಜಾಡಿ ಇಟ್ಕೊಂಡು ಈ ಜಾಡಿಗೆ ತುಂಬ್ಕೋಬೇಕು. ಕ್ಲೀನಾಗಿ ಜಾಡೀಲಿ ತುಂಬ್ಕೊಳ್ಳಿ. ಈ ರೀತಿ ಕ್ಲೀನಾಗಿ ಹಾಕಬೇಕು. ಸೊ ಇದು ಹಾಕಾದ್ಮೇಲೆ ಇದಕ್ಕೆ ನಾವು ಉಪ್ಪು ಹಾಕೋಬೇಕು. ಉಪ್ಪನ್ನ ಏನು ಅಂತ ಹೇಳಿದ್ರೆ, ಇವಾಗ ನೀವು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀರ ಅಂದರೆ ಒಂದು ಹಿಡಿಯಷ್ಟು ಉಪ್ಪು ಹಾಕ್ರಿ. ಯಾಕಂದರೆ ಕಮ್ಮಿ ಅಂತ ಹೇಳಿದ್ರು ಅರ್ಧ ಕೆ ಜಿಗೆ ಒಂದು ನೂರು ನೂರೈವತ್ತು ಗ್ರಾಮ್ ಉಪ್ಪು ಹಾಕಲೇಬೇಕು. ಯಾಕೆಂದರೆ ಉಪ್ಪು ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಮ್ಮಿ ಇರಬಾರ್ದು. ಇಲ್ಲಾಂದರೆ ಉಪ್ಪಿನಕಾಯಿಗೆ ಉಪ್ಪಿಲ್ಲ ಅಂದರೆ ಕೆಟ್ಟೋಗ್ಬಿಡುತ್ತೆ ಉಪ್ಪು. ನೋಡಿ, ಉಪ್ಪು ಜಾಸ್ತಿ ಇದ್ದಷ್ಟು ಉಪ್ಪು ಬ ಏನು ಉಪ್ಪಿನಕಾಯಿ ಹಾಕಿರ್ತೀವಿ ಅದು ಕೆಡಲ್ಲ. ಸೊ ಈ ಥರ ಹಾಕಿ ನಾವೊಂದು ಐದು ದಿನ ಬಿಡಬೇಕಾಗುತ್ತೆ. ಈ ಥರ ಬಿಡೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ ಅದು ಸ್ವಲ್ಪ ಮಟ್ಟಿಗೆ ಏನಂತ ಹೇಳಿದ್ರೆ ಉಪ್ಪು ಹಿಡಿಬೇಕು. ಉಪ್ಪಿಟ್ಟು ಅದೆಲ್ಲ ಸ್ವಲ್ಪ ಉಪ್ಪಲ್ಲೇ ಬೇಯಬೇಕು. ನಂತರ ಇದನ್ನು ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ ಈ ಥರ ಕೈ ಆಡಬೇಕು. ಈ ಥರ ಚೆನ್ನಾಗಿ ಕೈ ಆಡಿ ಇದನ್ನು ಮುಚ್ಚಳ ಹಾಕಿ ಮುಚ್ಚಿಟ್ಬಿಡ್ಬೇಕು. ಓಕೆನಾ? ಇದನ್ನು ಮುಚ್ಚಳ ಹಾಕಿ ಒಂದು ಐದು ದಿವಸ ಇಡಬೇಕು. ಪದೇ ಪದೇ ನಾವೇನಂತ ಹೇಳಿದ್ರೆ ಈ ಥರ ಒಂದು ಅರ್ಧ ಗಂಟೆ ಒನ್ ಅವರ್ಗೆ ಒಂದು ಸತಿ, ಇಲ್ಲ ಅಂತ ಹೇಳಿದ್ರೆ ದಿನ ಒಂದು ಸತಿ ಈ ಥರ ಕೈ ಆಡಿ ಆಡಿ ಇಡಬೇಕು. ಆಡಿ ಇಡೋದ್ರಿಂದ ಅದು ಚೆನ್ನಾಗಿ ಬೇಯುತ್ತೆ ಉಪ್ಪಲ್ಲಿ ಅಂತ. ಓಕೆನಾ? ಇದನ್ನು ಹಾಕಿ ಇದನ್ನ ಇಟ್ಬಿಡೋಣ. ಐದು ದಿನದ ನಂತರ ಅದೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಆವಾಗ ನಾವೇನಂತ ಹೇಳಿದ್ರೆ ಅಗ್ರಣೆಗೆ ನಾವು ಪೌಡ್ರ್ ಮಾಡ್ಕೋಬೇಕಾದ್ರೆ ಸಾಸಿವೆ ಒಂದು ಮೂರು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಕ್ಲೀನಾಗೆ ಅದನ್ನ ಪೌಡ್ರ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಬಂದುಬಿಟ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿ, ಮನೆಯಲ್ಲೇ ಮಾಡಿಸಿರುವಂಥ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಮೆಣಸಿನ್ಕಾಯಿ ಇದ್ದರೆ ಮೆಣಸಿನ್ಕಾಯಿನೇ ಹಾಕ್ಕೋಬೋದು. ಸೊ ಒಣಮೆಣ್ಸಿನ್ಕಾಯಿನ ಜೊತೆಗೆ ಬಂದುಬಿಟ್ಟು ಇಲ್ಲಿ ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ನಂತರ ನೋಡಿ ಎಷ್ಟು ಕ್ಲೀನಾಗಿ ಬೆಂದಿದೆ. ಇದ್ರ ನೀರಿರ್ತದಲ್ಲ, ಪೌಡ್ರು ಏನಾದರೂ ನಿಮಗೆ ಸ್ವಲ್ಪ ತರ್ತರಿಯಾಗಿ ಬರಬೇಕು ಅಂದರೆ, ಕ್ಲೀನಾಗಿ ತರ್ತರಿ ಆಗ್ತಾಯಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಳೋದ್ರಿಂದ ಕ್ಲೀನಾಗಿ ಸ್ವಲ್ಪ ತರ್ತರಿ ಬರುತ್ತೆ. ಯಾಕಂದರೆ ಕೆಲವೊಂದು ಟೈಮಲ್ಲಿ ಪೌಡ್ರು ಕ್ಲೀನಾಗಿ ಇದಾಗಲ್ಲ. ಸೊ ಕ್ಲೀನಾಗಿ ಅದು ಪೌಡ್ರ್ ಆದಮೇಲೆ ಆ ಪೌಡ್ರನ್ನೆಲ್ಲನೂ ನಾವು ಹೆಂಗೆ ಬೆಂದಿದೆ ಈ ಒಂದು ಅಮಟೆಕಾಯಿ, ಸೊ ಅಮಟೆಕಾಯಿಗೆ ಆ ಪೌಡ್ರನ್ನ ಹಾಕ್ಕೊಂಡು ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಮಿಕ್ಸ್ ಮಾಡ್ತಾ ಹೋಗೋದ್ರಿಂದ ಅದೇನಂತ ಹೇಳಿದ್ರೆ ಆವಾಗ ಏನಂದರೆ ಒಂದು ಕಡೆಯಿಂದ ಸೆಟ್ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ಆಲ್ರೆಡಿ ಉಪ್ಪಲ್ಲಿ ಒಂದು ಐದು ದಿವಸ ಬೆಂದಿದೆ. ಸೊ ಕ್ಲೀನಾಗಿ ಅದು ಸೆಟ್ ಆಗ್ತಾ ಬರುತ್ತೆ. ಸೆಟ್ ಆಗ್ತಾ ಇದ್ದಂಗೆ ಅದಕ್ಕೇನಪ್ಪ ಅಂತ ಹೇಳಿದ್ರೆ ನಾವು ಸ್ವಲ್ಪ ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಕೊಡಬೇಕು. ಇದಕ್ಕೆ ನಾನು ಬಂದುಬಿಟ್ಟು ಎಣ್ಣೆ ಬಂದುಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನಾನು ನೂರು ಗ್ರಾಮ್ನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸೊ ನೂರು ಗ್ರಾಮ್ ನೀವು ಎಷ್ಟು, ಯಾಕಂತ ಹೇಳಿದ್ರೆ ತುಂಬ ಇದು ಮಾಡಬೇಕು ಅಂದರೆ ಇದಕ್ಕೆ ಒಂದು ತೊಟ್ಟು ನೀರು ಹಾಕಲ್ಲ, ನೀರು ಹಾಕ್ತಾನೆ ಇಟ್ಟರೆ ತುಂಬ ಚೆನ್ನಾಗಿ ಬ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಈ ಒಂದು ಉಪ್ಪಿನಕಾಯಿ. ನೀವು ತುಂಬ ಇದು ಹೆಲ್ತ್ಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಡೈಲಿ ನೀವೇನಾದ್ರೂ ಬೇಳೆ ಸಾಂಬಾರು, ರಸಮ್ಮು ಇದೆಲ್ಲ ಮಾಡಿದಾಗ ಹಾಕ್ಕೊಳ್ಳಿ. ನಾನಿಲ್ಲಿ ಸಾ ನೂರು ಗ್ರಾಮ್ ಎಣ್ಣೆಗೆ ಸಾಸಿವೆ ಒಂದು ಚಿಟ್ ಒಂದು ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿ ಮತ್ತು ಜೊತೆಗೆ ಬಂದು ಕರ್ಬೇವಿನ ಸೊಪ್ಪು. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಇದು ಈ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಫ್ರೈನೂ ಹಾಕಿ ಮಾಡಿಕೊಂಡ್ರೆ ಈ ಉಪ್ಪಿನಕಾಯಲ್ಲಿ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಒಂದು ಸ್ಟೋರ್ ಮಾಡೋದೇ ನಿಮಗಿರೋದು. ಸ್ಟೋರ್ ಮಾಡಬೇಕಾದ್ರೆ ನೀವು ಪಿಂಗಾಣಿಲಿ ಸ್ಟೋರ್ ಮಾಡಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಪಿಂಗಾಣಿಲಿ ಸ್ಟೋರ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಬಂದುಬಿಟ್ಟು ನೀವು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನೋಡಿ, ಈ ಉಪ್ಪಿನಕಾಯಿನ ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ನೀವು ಹಾಕಿ ಇಟ್ಟು ಒಂದು ಎರಡು ಒಂದು ದಿನ ಬಿಟ್ಟು ನೀವು ತಿನ್ನಿ, ಏನು ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ನೀವೇ ನನಗೆ ಹೇಳ್ತೀರಾ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀವು ಶೇಖರಿಸಿ ಇಟ್ಕೊಂತು ಅಂತ ಹೇಳಿದ್ರೆ ನಿಮಗೆ ಕಂಪಲ್ಸರಿ ಒಂದು ನೀವು ಬೇಕು ಅಂದರೆ ಒಂದು ಆರು ತಿಂಗಳು ಬೇಕಂದರೆ ಕ್ಯಾರಿ ಮಾಡ್ಬೋದು, ಏನಿಲ್ಲ. ನೀವು ಹಾಗೆ ಅಮಟೆಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರ ಜೊತೆಗೆ ಬಂದುಬಿಟ್ಟು ಇದನ್ನು ಮೊಸರನ್ನ ನೀವೇನು ಮಾಡ್ತೀರ, ತಿಳಿ ಸಾಂಬಾರು, ರಸಮ್ಮು ಇದಕ್ಕೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೇಮ್ ನಿಮಗೆ ಹೆಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಬರುತ್ತೆ ಅದೇ ಥರ ಇರುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ವರ್ಷದಲ್ಲಿ ಒಂದೇ ಸತಿ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಈ ಅಮಟೆಕಾಯಿ ಉಪ್ಪಿಂದು ಅಂದರೆ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.